ಮಾಮರವೆಲ್ಲೋ.
ಕೋಗಿಲೆ ಎಲ್ಲೋ ಏನಿ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ.
ಆಹಾ ಆಹಾ, ರಾಗ ತಾಳ ಹಾವ ಭಾವ ಕಂಠ ಎಲ್ಲವೂ ಸಖತ್ತಾಗಿದೆ. ಹಾಗಾದ್ರೆ ಇವ್ರ ಹೆಸರು ಶ್ರುತಿನೇ ಇರಬೇಕು. ಶ್ರುತಿನಾ ನಿಮ್ಮ ಹೆಸರು?
ನನ್ನ ಹೆಸರು ಜಯಮ್ಮ.
ಜಯಮ್ಮ. ಬೈ ಮಿಸ್ ಆಗಿ ಇಟ್ಬಿಟ್ಟಿದ್ದಾರೆ ಈ ಹೆಸರನ್ನ, ಬಟ್ ಶ್ರುತಿ ಅಂತ ಇಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಫೇಮಸ್ ಆಗಿ ಹೋಗ್ತಾ ಇದ್ರು. ಜಯಮ್ಮ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಮನೇಲಿದ್ದೀನಿ, ಹೌಸ್ ವೈಫ್.
ಏನ್ ಮಾಡ್ಕೊಂಡಿದ್ದೀರಾ ನೀವು? ಇವಾಗ್ಲೇ ಹೆಂಗಿದ್ದೀರಾ, ಅವಾಗ ಹೆಂಗಿದ್ರು
ಸೂಪರ್
ಹೇಳಿ. ಸುದರ್ಶನ್ ಸಿಲ್ಕ್ಸ್ ಬಗ್ಗೆ ಒಂದು ಮಾತು, ನಿಮ್ಮ ಮಾತು.
ಸೂಪರ್. ನಾವು ಯಾವಾಗಲೂ ಸುದರ್ಶನಲ್ಲೇ ತಗೊಳ್ಳೋದು ರೇಷ್ಮೆ ಸ್ಯಾರೀಸ್, ಮದುವೆಗೆ ಮತ್ತು ವರಮಹಾಲಕ್ಷ್ಮಿಗೆ ಎಲ್ಲ ಅಲ್ಲೇ ತಗೊಳ್ಳೋದು. ನಾನು ಮತ್ತು ನಮ್ಮ ಮಗಳು ಇಬ್ಬರು.
ವೆರಿ ನೈಸ್. ಹಾಂ ಹಾಂ ಹಾಂ, ಓಕೆ. ಎಷ್ಟು ವರ್ಷಗಳಿಂದ ಸುದರ್ಶನ್ ಸಿಲ್ಕ್ಸ್ಗೆ ಹೋಗ್ತಿದ್ದೀರಾ?
ಸುಮಾರು ಒಂದು 30 ವರ್ಷದಿಂದ.
30 ವರ್ಷದಿಂದ. ನಿಮಗೆ ಯಾವ ರೇಷ್ಮೆ ಸೀರೆ ತುಂಬಾ ಇಷ್ಟ?
ಕಂಚಿ.
ಕಂಚಿ. ಓ ಲವ್ಲಿ. ಯಾವ ರೇಷ್ಮೆ ಸೀರೆನ ನಿಮ್ಮ ಮಗಳಿಗೆ ಕೊಡೋಕೆ ಇಷ್ಟಪಡ್ತೀರಾ?
ನಾನು ನನ್ನ ಮಗಳಿಗೆ ಕಂಚಿ ಸೀರೆನೇ ಇಷ್ಟ,
ಯಾಕೆ ಕಂಚಿನೇ ಪರ್ಟಿಕ್ಯುಲರ್ ಆಗಿ ಇಷ್ಟ ನಿಮಗೆ?
ಅದು ತುಂಬ ಚೆನ್ನಾಗಿರುತ್ತೆ ರೇಷ್ಮೆ, ಅದಕ್ಕೋಸ್ಕರ.
Very nice, lovely. Sudarshan silks ಅಲ್ಲಿ ನೀವು ಸೇಲ್ಸ್ ಮ್ಯಾನ್ ಅನ್ಕೊಳ್ಳೋಣ, ಯಾವುದೋ ಒಂದು ಸೀರೆನ ಮಾರ್ತಾ ಇದ್ದೀರಾ, ನೋಡೋಣ ಒಂದು ನಿಮಿಷದಲ್ಲಿ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂತ ಹೇಳಿ.
ಮೇಡಮ್ ಮೇಡಮ್ ಬನ್ನಿ ಬನ್ನಿ ನೋಡಿ, ಈ ಸೀರೆ ತುಂಬ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಹಸಿರು ಕೆಂಪು, ದೇವರಿಗೆ ಉಡ್ಸೋದಕ್ಕೂ ನೀವು ಉಟ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಒಳ್ಳೆ ರೀಸನಬಲ್, ದಯವಿಟ್ಟು ತಗೊಳ್ಳಿ ತಗೊಳ್ಳಿ.
ಬನ್ನಿ, ರೀಸನಬಲ್ ಇದೆ, ಚೆನ್ನಾಗಿದೆ ಅಂತಂದ್ರೆ ಲವ್ಲಿ. ಈ ರೀಸನಬಲ್ ಆಗಿರೋದು ಖಂಡಿತವಾಗ್ಲೂ ನಮ್ಮ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ಮಾತ್ರ ಅಂತ ಹೇಳ್ತಾ ಇದ್ದೀನಿ. ಇಂಥ ಒಳ್ಳೆ ಅಮ್ಮಂದಿರು ಹೋಗಿ ಸೀರೆನ ಪರ್ಚೇಸ್ ಮಾಡ್ತಾರೆ. ಅದೇ ರೀತಿ ಮಕ್ಕಳನ್ನ ಅಂದ್ರೆ ಫ್ಯಾಮಿಲಿ ಅವನ್ನೆಲ್ಲನೂ ಕರ್ಕೊಂಡು ಹೋಗ್ತಾರೆ. ಹಾಗಾದ್ರೆ ಬನ್ನಿ ಶಾಪಿಂಗ್ ಮಾಡಿ. ಸೊ ಇದರಿಂದ ನಿಮಗೆ ಒಳ್ಳೆ ಡಿಸ್ಕೌಂಟ್ ಸಿಗ್ತಾ ಇದೆ. ನೀವು ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ಗೆ ಹೋಗಿ ಇದನ್ನ ಕೊಡಿ, ನಿಮಗೆ ಒಳ್ಳೆ ಡಿಸ್ಕೌಂಟ್ ಸಿಕ್ಕೇ ಸಿಗುತ್ತೆ. ಇದು ನಿಮಗೋಸ್ಕರ ಅಂತ ಹೇಳ್ತಾ ಇದ್ದೀನಿ. ಅದರಲ್ಲಿ VIP pass ಕೂಡ ಸಿಗುತ್ತೆ. Thank you ಮಾ, thank you so much. ಹೇಗೆ ಅನ್ನಿಸ್ತು ನಮ್ಮ ಜೊತೆ ಮಾತಾಡಿದ್ದು?
Thank you so much.
What's your name?
Lakshmi ಅಂತ, ಆಯುರ್ವೇದಿಕ್ ಡಾಕ್ಟರ್.
ಏನು ಮಾಡ್ಕೊಂಡಿದ್ರ ಜೀವನದಲ್ಲಿ? Ayurveda ಅನ್ನೋದಕ್ಕೆ ತುಂಬ ಪವರ್ ಅಂತೂ ಇದ್ದೇ ಇದೆ. ಆದರೆ ಆಯುರ್ವೇದದಲ್ಲಿ ತುಂಬ ಸ್ಲೋ ಆಗಿ ಮೇಲಾಗುತ್ತೆ, ತುಂಬ ನಿಧಾನಕ್ಕೆ ಗುಣವಾಗುತ್ತೆ ಅಂತಾರಲ್ಲ, ಯಾಕೆ ಹಿಂಗೆ?
ಆಯುರ್ವೇದದಲ್ಲಿ ಸ್ಲೋ ಅಂತ ಏನೂ ಇಲ್ಲ. ಬೇರಿನ ಮೂಲಕ ರೋಗಗಳನ್ನ ವಾಸಿ ಮಾಡೋದ್ರಿಂದ ಅದು ಸ್ಲೋ ಅಂತೂ ಖಂಡಿತ ಅಲ್ಲ. ಅಂದರೆ ಒಂದ್ಸತಿ ರೋಗ ಹೋಯಿತು ಅಂದರೆ ಮತ್ತೆ ಬರೋದಿಲ್ಲ.
ಬಟ್ Ayurveda ಟ್ರೀಟ್ಮೆಂಟ್ ತೊಗೊಂಡ್ರೆ ಪುನರಪಿ ರೋಗಮ್ ಇಲ್ಲ, ಕರೆಕ್ಟ್ ಅಲ್ವಾ ಮೇಡಮ್? <laughs> ಓಕೆ. ಸೊ ಈಗ ಸುದರ್ಶನ್ ಸಿಲ್ಕ್ಸ್ಗೆ ನೀವು ಇನ್ ಕೇಸ್ ಇವತ್ತು ಹೋದ್ರೆ ಅಥವಾ ಶಾಪಿಂಗ್ ಮಾಡೋಕೆ ಹೋದ್ರೆ ಯಾವ ಸೀರೆಯನ್ನು ಪರ್ಚೇಸ್ ಮಾಡೋದಕ್ಕೆ ಅಥವಾ ಏನನ್ನ ಪರ್ಚೇಸ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ನಾನು ಬೇಸಿಕ್ಲಿ ಫ್ರಮ್ ನಾರ್ತ್ ಕರ್ನಾಟಕ. ನನಗೆ ಇಳಕಲ್ ಸೀರೆ ಏನಾದರೂ ಸಿಗುತ್ತಾ ಅಂತ ಅಲ್ಲಿ ನೋಡಿ.
ಓ ವೆರಿ ನೈಸ್. ನಾರ್ತ್ ಕರ್ನಾಟಕದ ಚೆಲುವೆ ಇವರು. ಇಳಕಲ್ ಸೀರೆ ಬಗ್ಗೆ ಒಂದು ಹಾಡಿದೆ ಗೊತ್ತಾ ನಿಮಗೆ?
ಹಾಂ, ಹೌದು.
ಒಂದೇ ಒಂದು ಲೈನ್ ಹಾಡಿ ನಮಗೋಸ್ಕರ.
ಸೀರೆ ಉಟ್ಕೊಂಡು ಮಂಡಿ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ.
ಅಂದ್ರೆ ಇಲ್ಲಿ ಕೊಡ್ತಾ ಇದ್ದೀನಿ ಇವ್ರಿಗೆ ಒಂದು ಗಿಫ್ಟ್ ವೋಚರ್. ಇದು actually this is gonna be the gift voucher. ನೀವು ಇದನ್ನ ಕೌಂಟರಲ್ಲಿ ಕೊಟ್ಟರೆ, ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ ಕೌಂಟರ್ ಕೊಟ್ಟರೆ you will get a discount voucher there. So ಏನೇ ಶಾಪ್ ಮಾಡಿ you will get a discount voucher and also you will have a VIP pass for a specially reality shows. Thank you.
Thank you.
ಹೇಗಿದ್ರಾ? ನಿಮ್ಮ ಹೆಸರು?
ನನ್ನ ಹೆಸರು ಚೈತ್ರ ಅಂತ.
ಚೈತ್ರ ಅವ್ರು ಏನು ಮಾಡ್ಕೊಂಡಿದ್ದೀರಾ?
House wife.
Okay, ಎಷ್ಟು ವರ್ಷದಿಂದ ಸುದರ್ಶನ್ ಸಿಲ್ಕ್ಸ್ ನಿಮಗೆ ಗೊತ್ತು?
ಆಲ್ಮೋಸ್ಟ್ ಅದು ಒಂದು 15-20 ವರ್ಷದಿಂದ ಗೊತ್ತು.
ಈಗ ನೀವು ಸೀರೆಗಳಲ್ಲಿ ಎಷ್ಟು ವಿಧವಾದ ಸೀರೆಗಳು ಇದೆ ಅಂತ ನಿಮಗೆ ಗೊತ್ತಿದೆ?
ನಾನು ತಿಳ್ಕೊಂಡಿರಂಗೆ ಒಂದು 7-8 ಥರ ತಿಳ್ಕೊಂಡಿದ್ದೀನಿ.
ಆ ಏಳೆಂಟಲ್ಲಿ ಒಂದು ನಾಲ್ಕೈದು.
ಬನಾರಸ್ಸು, ಕಂಚಿ, ಮೈಸೂರು ಸಿಲ್ಕು, ಆಮೇಲೆ Gadwal sari, cotton silk,
Very nice.
Pochampally,
Oh very nice, lovely. ನಿಮಗೆ ಇಷ್ಟು ಅಲ್ಲಿ ತುಂಬಾ ಇಷ್ಟವಾಗಿರೋ ಸ್ಯಾರಿ ಯಾವುದು?
ಮೈಸೂರು ಸಿಲ್ಕು.
ಮೈಸೂರು ಸಿಲ್ಕೆ ಯಾಕೆ ಪರ್ಟಿಕ್ಯುಲರ್ ಆಗಿ?
ಅಂದರೆ ವೇರಿಂಗ್ ಈಸಿ ಇರುತ್ತಲ್ವ, ಮೇಂಟೆನೆನ್ಸ್ ಈಸಿ ಇರುತ್ತೆ, ಅದಕ್ಕೋಸ್ಕರ.
ಓಕೆ, ನಿಮ್ಮ ಹಸ್ಬೆಂಡ್ ಯಾವ ಸೀರೆ ಕೊಡ್ಸಿರೋ ನಿಮ್ಗೆ ಇಷ್ಟ ಆಗುತ್ತೆ?
ಅವ್ರು ಯಾವ್ದು ತಂದು ಕೊಟ್ಟರು ನನಗೇನು ಇಷ್ಟ.
Very nice, lovely. ನಿಮ್ಮ ಹಸ್ಬೆಂಡ್ಗೆ ಹೆಸರು ಹೇಳ್ಬಿಟ್ಟು I love you so much ಅಂತ ಹೇಳಿ ಸಾಕು.
I love you so much.
ಅವ್ರ ಇದು ಆ್ಯಕ್ಚುಲಿ ನಿಮಗೆ ಇದನ್ನ ತಗೊಂಡೋಗಿ ಕೌಂಟ್ರಲ್ಲಿ ಕೊಟ್ಟರೆ you will get a discount voucher.
Chandrashekhar ಅಂತ.
So please visit ಮಾಡಿ. ವಿಸಿಟ್ ಮಾಡ್ತೀರಲ್ವಾ?
ಖಂಡಿತ.
ಕರ್ನಾಟಕದ ಕಲರ್ ಫ್ಲಾಗ್ನ ಹಾಕೊಂಡು ಎಷ್ಟು ಚೆನ್ನಾಗಿ ಮಿಂಚ್ತಾ ಇದ್ದಾರೆ ನೋಡಿ ಅಕ್ಕ ಅವರು. ನಿಮ್ಮ ಹೆಸರು?
ಅದರಲ್ಲೇ ಕೆಲಸ. ರಾಧಾ ಸಿದ್ದರಾಜ್.
ರಾಧಾ. ನೀವು ಸಿದ್ದರಾಜು ಯಾರು?
Husband.
Lovely. <laughs> Okay Radha madam, Sudarshan Silk ಬಗ್ಗೆ ಒಂದು ಮಾತು ಏನ್ ಹೇಳ್ತೀರಾ?
ಸುದರ್ಶನ್ ಸಿಲ್ಕು ಅಂದರೆ ನಮಗೆ ಆ ಅಂಗಡಿ ಬಿಟ್ಟರೆ ನಾವು ಬೇರೆ ಅಂಗಡಿಗೆ ಹೋಗೇ ಇಲ್ಲ. ನಾವು ಬೆಂಗ್ಳೂರಿಗೆ ಬಂದು ಒಂದು 30-40 ವರ್ಷ ಆಯ್ತು ನಾವು ಬಂದು. ಆವಾಗಿಂದನೂ ನಾವು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ ನಮ್ಮದು. ಅದರಲ್ಲಿ 250 300 ಜನ ಇದ್ದೀವಿ ಲೇಡೀಸು. ಅದರಲ್ಲಿ ನಾನೇ ಮೇಯ್ನು. ಸೀರೆ ಸೆಲೆಕ್ಟ್ ಮಾಡೋದು ಎಲ್ಲ ನಾವೇ ಮಾಡೋದು. ಅದರಲ್ಲಿ 250 ಜನಕ್ಕೆ ಫಸ್ಟು ಒಂದು ಸೀರೆ ತಗೊಂಡು ಬರ್ತೀವಿ. ತಗೊಂಡು ಬಂದು ಅದು ನಮ್ಮ 250 ಜನದಲ್ಲಿ ಒಪ್ಪಿಗೆ ಆಯಿತು ಅಂದರೆ ಇನ್ನು ಇಬ್ಬರನ್ನ ಕರ್ಕೊಂಡು ನಮ್ಮ ಗ್ರೂಪಲ್ಲಿ ಇಬ್ಬರನ್ನ ಕರ್ಕೊಂಡು ಸುದರ್ಶನ್ಗೆ ಹೋಗ್ತೀವಿ. ನಾವು ಆವಾಗಲೇ 15 ವರ್ಷದಿಂದನೂ ನಾವು ಸುದರ್ಶನ್ನಲ್ಲೇ ಇನ್ನು 350 ಸೀರೆ ತರ್ತೀವಿ ವರ್ಷಕ್ಕೊಂದು ಸತಿ. ನಮಗೆ ತುಂಬ ಇಷ್ಟ ಅಂದರೆ ಸುದರ್ಶನ್.
ಸುದರ್ಶನ್. ಇವತ್ತವರೆಗೂ ಇವರು ಸುದರ್ಶನ್ ಬಿಟ್ರೆ ಬೇರೆ ಹೋಗಿಲ್ಲ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಅಂತ ಒಳ್ಳೆ ಬ್ರ್ಯಾಂಡ್ನ ಇವತ್ತು ಇನ್ನಷ್ಟು ಬೆಳೆಸ್ತಾ ಇರೋದಕ್ಕೆ ಕಾರಣನೇ ಇಂಥ ಮಹನೀಯರು, ಇಂಥ ಕಸ್ಟಮರ್ಸು.
ನಮಗೆ ಹೆಣ್ಮಕ್ಳು ಕೊಡೋಕ್ಕೆ ಅಂತ 10 ಸೀರೆ ವರ್ಷಕ್ಕೊಂದು ಸತಿ ನಾವು ಸುದರ್ಶನ್ಗೆ ಹೋಗೋದು.
ಒಟ್ಟಿನಲ್ಲಿ ಈ ರೀತಿಯ ಕ್ಲೈಂಟ್ಸ್ಗಳು ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. Thank you so much madam, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. This is the loveliest pass ಇವ್ರಿಗೆ ಸಿಗ್ತಾ ಇರೋದು. ಅಂದ್ರೆ ಇದನ್ನ ತಗೊಂಡೋಗಿ ಕೊಟ್ರೆ ಡಿಸ್ಕೌಂಟ್ ಸಿಗುತ್ತೆ. Thank you so much.
Thank you.
So ಬನ್ನಿ, what's your name please?
My name is Yamuna.
Madam ನಿಮ್ಮ ಹೆಸರು?
ಆಶಾ.
ಆಶಾ ಮತ್ತೆ ಯಮುನಾ ಅವರಿದ್ದಾರೆ. ಯಮುನಾ ಅವರೇ, ಏನ್ ಮಾಡ್ಕೊಂಡಿದ್ದೀರಾ ನೀವೇನ್ ಲೈಫಲ್ಲಿ?
Myself, I'll be working as an assistant professor.
ಪ್ರೊಫೆಸರ್ಸ್ಗಳು ಈ ರೀತಿ ಎಷ್ಟು ಮುದ್ದಾಗಿ ಕಾಣಿಸ್ಕೊಳ್ತಾರೆ ಅನ್ನೋದಕ್ಕೆ ಲೈವ್ ನೈಜ ಉದಾಹರಣೆ ಇಲ್ಲಿ ನೋಡಿ. ಆ್ಯಂಡ್ ಆಶಾ ಅವರೇ, ರೇಷ್ಮೆ ಸೀರೆಗಳಲ್ಲಿ ಯಾವ ಸೀರೆ ತುಂಬಾ ಇಷ್ಟ ನಿಮಗೆ?
ಕಂಚಿ. ಆ್ಯಕ್ಚುಲಿ ನನಗೆ Ethnic Wear ಮತ್ತು ಟ್ರೆಡಿಷನಲ್ ತುಂಬ ಇಷ್ಟ. ಸೊ ಹಾಗಾಗಿ ಆ ಬಾರ್ಡರು ಮತ್ತು ಜರಿ ಬುಟ್ಟ ಇವೆಲ್ಲ ಸ್ವಲ್ಪ ಓಲ್ಡ್, ನಮ್ಮ ಟ್ರೆಡಿಷನಲ್ ಇಷ್ಟ, ಅದಕ್ಕೋಸ್ಕರ.
Very nice. ಯಾವ್ಯಾವ ಥರ ರೇಷ್ಮೆ ಸೀರೆಗಳಿದೆ?
Silk saree, crepe sarees, Kanchivaram.
What you speak at home?
Kannada sir, Kannada.
Kannada. Kannada ಮಾತಾಡ್ತಾರೆ, ಆದ್ರೆ ಬೇಜಾನ್ ಇಂಗ್ಲೀಷಲ್ಲೇ ಮಾತಾಡ್ತಾ ಇರ್ತಾರೆ ನಾವಂತೂ. ಆದ್ರೆ ಮಾತೃಭಾಷೆ ಕನ್ನಡ. ಮನೇಲೆಲ್ಲ ಹೋಗಲೋ ಹೋಗಲೋ ಬಾರಲ್ಲ, ಹೊರಗಡೆ hi how are you dear, I am fine ಡಾ ಹಂಗೆ. ಲವ್ಲಿ.
ಆಚೆ ಕನ್ನಡ, ಮನೆಯಲ್ಲಿ ಹಿಂದಿ.
ಕನ್ನಡ ಪ್ರೊಫೆಸರ್, ಮನೇಲಿ ಯಾಕೆ ಹಿಂದಿ ಮಾತಾಡ್ತೀರಾ?
ಹಿಂದಿ ಮಾತೃಭಾಷೆ.
ಹೊಡಿರಿ ಚಪ್ಪಾಳೆ. ಹಿಂದಿ ಮದರ್ ಟಂಗ್ ಆಗಿದ್ಕೊಂಡು ಕನ್ನಡ ಪ್ರೊಫೆಸರ್ ಆಗಿದ್ದಾರೆ ಅಂತಂದ್ರೆ ಇದು ಕನ್ನಡದ ಮೇಲಿರುವಂಥ ಅಭಿಮಾನ. ವೋಚರ್ ನಿಮ್ಗೆ ಇದು ಶೋರೂಮ್ ಇದರಲ್ಲಿ ಕೊಟ್ಟರೆ, ರಿಸೆಪ್ಷನ್ ಕೊಟ್ಟರೆ ಅವ್ರು ಡಿಸ್ಕೌಂಟ್ ವೋಚರ್ ಕೊಡ್ತಾರೆ. ಅಲ್ಲಿ ಎಷ್ಟು ಬೇಕಾದ್ರೂ ಸಿಗ್ಬೋದು ನಿಮಗೆ. You will have a plenty of discounts or one discount whatever. Please do visit ಮಾಡಿ, ಅದರೆಲ್ಲ ಡೀಟೇಲ್ಸು ಇದೆ, ಆಯಿತಾ? ಈಗ madam, since you are a Kannada professor, I'm just gonna ask you ಸಮಾನಾರ್ಥಕ ಪದಗಳು. ಮಗನಿಗೆ ಇರುವಂಥ ಸಮಾನಾರ್ಥಕ ಪದ ಯಾವುದು?
ಸುತ, ತನುಜ,
ವೆರಿ ನೈಸ್, ಲವ್ಲಿ. ಹಾಂ, Very nice.
ಪುತ್ರ.
ಈಗ ಇವ್ರನ್ನ ಕೇಳೋಣ, ಸಿನ್ಸ್ ನೀವು ಕನ್ನಡದಲ್ಲಿ ತುಂಬಾನೇ ಎಕ್ಸ್ಪರ್ಟ್ ಅಂತ ನನಗನ್ಸುತ್ತೆ. ಆಕಾಶಕ್ಕಿರುವಂಥ ಸಮಾನಾರ್ಥಕ ಪದಗಳು ಹೇಳಿ.
ಗಗನ, ಆಗಸ,
ಗಗನ ಯಾರು ನಿಮ್ಮ ಫ್ರೆಂಡಾ? ಆಗಸ. ಇನ್ನೊಂದು ಹೇಳಿ ಸಾಕು. ನೋ ಹೆಲ್ಪಿಂಗ್ ಬಾನು.
ಬಾನು, ಬಾನು.
ಮೊದಲನೇ ಭಾನು ಅಂದರೆ ಆಕಾಶ, ಭಾನು ಅಂದರೆ ಸೂರ್ಯ.
ಗೊತ್ತಾಯ್ತಾ? ಬಾನು ಅಂದ್ರೆ ಆಕಾಶ, ಭಾನು ಅಂದ್ರೆ ಸೂರ್ಯ. ಒಂದೇ ಒಂದು ಮಾತು ಸುದರ್ಶನ್ ಬಗ್ಗೆ.
ಸರ್, ಹಿಂದೆ ಹೋಗಿದ್ದೀವಿ ಮಲ್ಲೇಶ್ವರಂ ಸುದರ್ಶನ್ಗೆ, ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ.
ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅರ್ಪಿಸುವ ಆಯುಷ್ ಆರೋಗ್ಯ ಅದೃಷ್ಟ.